Happy birthday to you. Happy birthday to you. Happy birthday to you, Shweta. Happy birthday to you. Happy birthday, mummy. Thank you.
Thank you ಬಂಗಾರ.
Wow.
Hmm thank you Bangari.
Hmm.
Hmm hmm Wow, so nice.
Happy birthday.
Thank you. Thank you ಬಂಗಾರ. Hello everyone, good morning. ಇವತ್ತು ಗುರುವಾರ, ಜುಲೈ ಹದಿನೆಂಟನೇ ತಾರೀಕು. ಸೊ ಇವತ್ತು ನಾನು ಹುಟ್ಟಿದ ದಿನ, ಇವತ್ತು ನನ್ನ ಬರ್ಡೇ. ಬಟ್ ಯಾಕೋ ಗೊತ್ತಿಲ್ಲ, ಈ ಮಂತ್ ನನಗೆ ಬರ್ಡೇ ಮಂತ್ ಅಂತ ನನಗೆ ಆ ಎಕ್ಸೈಟ್ಮೆಂಟ್ ಆಗಲಿ, ಯಾವ ಫೀಲಿಂಗ್ ಆಗಲಿ ನನಗಿರಲಿಲ್ಲ. ಸೊ ಆ್ಯಸ್ ಯೂಶುವಲ್ ಆಗಿ ನಾನು ರೊಟೀನ್ ಸ್ಟಾರ್ಟ್ ಮಾಡಿಕೊಂಡೆ.
ಮಾಮೂಲಿಯಾಗಿ ಅವತ್ತಿನ ದಿನದ ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸಿ ನಾನು ಡೈರೆಕ್ಟಾಗಿ ಸ್ನಾನಕ್ಕೆ ಹೋದೆ. ಸೊ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿ ಅದಾದ ನಂತರ ನನ್ನ ರೆಗ್ಯುಲರ್ ರೂಟೀನ್ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಸ್ನಾನ ಗಿನ ಮಾಡ್ಕೊಂಡು ಬಂದು ನಾನು ಪೂಜೆನ ಮುಗಿಸ್ದೆ. ಇವತ್ತಿನ ಪೂಜೆ ಈ ರೀತಿಯಾಗಿತ್ತು. ಸೊ ನಾನು ಡೀಟೇಲ್ ವಿಡಿಯೋ ಹಾಕೋಕ್ಕಾಗಿಲ್ಲ, ಜಸ್ಟ್ ಕ್ಲಿಪ್ಪಿಂಗ್ಸ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ನಾವು ಈ ಮನೆಗೆ ಬಂದು ಇಪ್ಪತ್ತು ದಿನ ಆಯಿತು. ಸೊ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರ್ಬೇಕಂತ ತುಂಬ ದಿನದಿಂದ ಅನ್ಕೊತಾ ಇದ್ವಿ. ಅಂದರೆ ಈ ಮನೆಗೆ ಬಂದಾಗಿಂದ ಅನ್ಕೊತಾ ಇದ್ವಿ, ಬಟ್ ಆಗಿರಲಿಲ್ಲ. ನಾವು ಈ ಮನೆಗೆ ಬಂದ ಹೊಸದ್ರಲ್ಲಿ ನಾವು ಈ ಮನೆಗೆ ಬಂದು ಒಂದು ಫೋರ್ ಟು ಫೈವ್ ಡೇಸ್ ಒಳಗೇ ನನಗೆ ಮಂತ್ರಾಲಯದಿಂದ ಒಬ್ಬರು ಪಕ್ಕದ ಮನೆಯವರು ಮಂತ್ರಾಲಯಕ್ಕೆ ಹೋಗಿದ್ದರು. ಸೊ ಅವರು ನನಗೆ ರಾಘವೇಂದ್ರ ಸ್ವಾಮಿ ಪ್ರಸಾದ ಅಕ್ಷತೆ ಅಂದರೆ ಮಂತ್ರಾಕ್ಷತೆನ ತಂದು ಕೊಟ್ಟಿದ್ದರು. ಗೊತ್ತಿಲ್ಲ, ಆ ನನ್ನಪ್ಪ ನನ್ನನ್ನು ನನ್ನ ಹಿಂದೆನೇ ಕಾಯ್ತಾ ಇದ್ದಾನೆ ಅಂತಲೇ ನಾನು ಕೂಡ ಅಂದ್ಕೊಂಡಿರೋದು. ಸೊ ಹಾಗಾಗಿ ರಾಘವೇಂದ್ರ ಸ್ವಾಮಿಯವರ ಮಂತ್ರಾಲಯದ ಪ್ರಸಾದ ಮಂತ್ರಾಕ್ಷತೆ ನನ್ನ ಮನೆಗೆ ಯಾವಾಗ ಬಂತೋ, ಈ ಹೊಸ ಮನೆಗೆ ಯಾವಾಗ ಬಂತೋ, ಸೊ ನನಗೆ ಆವಾಗ ತುಂಬ ನೆಮ್ಮದಿ ಅನ್ನಿಸ್ತು. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಮಗೆ ಖಂಡಿತ ಇದೆ, ಹಾಗಾಗಿ ನಮ್ಮನ್ನು ಹುಡ್ಕೊಂಡು ಬಂದಿದೆ ಅಂತ ನಾವು ಕೂಡ ಖುಷಿಯಿಂದ ಸ್ವೀಕರಿಸಿದ್ವಿ. ಸೊ ಅದಾದ ನಂತರ ನಾವು ಕಾಮಧೇನು ಕ್ಷೇತ್ರಕ್ಕೆ ಹೋಗಬೇಕು ಅಂದ್ಕೊಂಡ್ವಿ. ಮಿಡ್ಲಲ್ಲಿ ಒಂದು ಟೆನ್ ಡೇಸಲ್ಲಿ ನಮ್ಗೆ ಆಗಲೇ ಇಲ್ಲ ಹೋಗೋಕ್ಕೆ. ಹಾಗಾಗಿ ಇವತ್ತು ಬರ್ಡೇ ದಿನ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
Hello everyone, welcome back to another vlog. So ಇವತ್ತು ಆವಾಗಲೇ ಹೇಳಿದ್ನಲ್ವ, ಇವತ್ತು ಬರ್ಡೇ ನಂದು. ಸೊ ಹಾಗಾಗಿ ಏನಂತ ಒಂದು ಬರ್ಡೇ ಮೂಡಲ್ಲಿ ಸರಿ ಯಾಕೋ ನಾನಿಲ್ಲ. ಹಾಗೆ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬ ದಿನದಿಂದ ಅನಿಸ್ತಾ ಇತ್ತು. ಆಲ್ಮೋಸ್ಟ್ ಒಂದು ಟೆನ್ ಡೇಸಿಂದ ಯಾಕೋ ಒಂಥರ ಮನಸ್ಸು ಕೂಡ ಸರಿ ಇರಲಿಲ್ಲ. ಆ್ಯಂಡ್ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬಂದರೆ ನನಗೆ ಸ್ವಲ್ಪ ಮೈಂಡು ಕೂಡ ರಿಲ್ಯಾಕ್ಸ್ ಅನ್ಸುತ್ತೆ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಲಾಸ್ಟ್ ವೀಕೇನೆ ಕೂಡ ಹೇಳಿದೆ. ಹಸ್ಬೆಂಡ್ ಸ್ಯಾಟರ್ಡೆ ಸಂಡೇ ಹೋಗೋಣ ಅಂತ ಹೇಳಿ ಹಿಂಗೆ ಹೇಳ್ಕೊಂಡು ಬಂದರು, ಹೋಗೋಕ್ಕೆ ಆಗಲಿಲ್ಲ. ಆ್ಯಂಡ್ ಇವತ್ತು ಫೈನಲಿ ನನಗೆ ಹೋಗ್ಲೇಬೇಕು. ನನಗೆ ಸ್ವಲ್ಪ ಮೈಂಡೇ ಓಡ್ತಾ ಇರಲಿಲ್ಲ ಏನೋ ಒಂದು ಕೆಲವೊಂದು ರೀಸನ್ಸ್ ಇದೆ. ಸೊ ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಅಷ್ಟೇ ಹೋಗಿ ಬಂದ್ವಿ. ಬಂದಾದ್ಮೇಲೆ ಅವರು ಆಫೀಸ್ಗೆ ಹೋದ್ರು, ಒಂಬತ್ತುವರೆಗೆನೇ ಅವ್ರು ಆಫೀಸ್ಗೆ ಹೋದ್ರು. ಈಗ ಆಲ್ರೆಡಿ ಟೈಮು ಒಂದ್ ಗಂಟೆ ಹೋಗಿದೆ. ನಾನು ಇವಾಗ ಬಂದ್ವಿ ಅಂತ ಹೇಳ್ತಿದ್ದೀನಿ. ಸುಮಾರತೆ ಆಯ್ತು ಬಂದು. ನೈಟ್ ಡಿನ್ನರ್ಗೆ ಏನಾದರೂ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಲೈಕ್ ಏನಾದರೂ ಮಾಡೋಣ ಅಡುಗೆ ಅಂತ ಹೇಳಿ ಅನ್ಕೊಂಡೆ ಸ್ಪೆಷಲ್ ಆಗಿ. ಏನಪ್ಪ ಇದು ನನ್ನ ಬರ್ಡೇಗೆ ನಾನೇ ಏನಾದರೂ ಸ್ಪೆಷಲ್ನ ಮಾಡ್ಕೊತಿದ್ದೀನಿ ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಇದು ಪರ್ಟಿಕ್ಯುಲರ್ಲಿ ನನಗೆ ನಾನು ಮಾಡ್ಕೊತಾ ಇರೋ Recipes ಅಂತೂ ಅಲ್ಲ. ಇದನ್ನ ನಾನು ನನ್ನ ಮಗಳು ಮತ್ತೆ ನನ್ನ ಹಸ್ಬೆಂಡ್ಗೋಸ್ಕರ ಮಾಡಬೇಕು ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ. Because ಪ್ರತಿದಿನ ದುಡಿಯೋದು ನಮಗೋಸ್ಕರ, ಅವರು ಹೊರಗೋಗಿ ಬಿಸಿಲು ಮಳೆ ಚಳಿ ಅಂದೆ ಅಷ್ಟೆಲ್ಲ ಕೆಲಸ ಮಾಡಿ ಅಷ್ಟೆಲ್ಲ ಅವರು ನಮಗೋಸ್ಕರ ಕಷ್ಟಪಡ್ತಾರೆ ಅಂದಾಗ ಇಂಥ ಒಂದು ಹ್ಯಾಪಿ ಮೂಮೆಂಟ್ಸಲ್ಲಿ ಒಂದಷ್ಟು ನಾವು ಏನು ಮಾಡಕ್ ಸಾಧ್ಯ ಆಗತ್ತೆ ಅಂದ್ರೆ ಒಳ್ಳೊಳ್ಳೆ ಅಡುಗೆ ಮಾಡಿ ಬಡಿಸ್ಬಹುದು ಅವ್ರಿಗೆ ಅಲ್ವಾ. ಸೊ ಹಾಗಾಗಿ ಇವತ್ತು ಏನಾದರೂ ಸ್ಪೆಷಲ್ ಆಗಿ ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬೀಟ್ರೂಟ್ ಹಲ್ವಾ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ಅವ್ರಿಗೆ ಸ್ವಲ್ಪ ಈ ನೂಡಲ್ಸು, ಫ್ರೈಡ್ ರೈಸು, ಗ್ರೇವಿ ಅದೆಲ್ಲ ಅವ್ರಿಗೆ ಸ್ವಲ್ಪ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಥರದ್ದು ಏನಾದರೂ ಡಿಶಸ್ನ ಟ್ರೈ ಮಾಡೋಣ ಇವತ್ತು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದಿಷ್ಟು ವೆಜಿಟೇಬಲ್ಸ್ ಬೇಕಿತ್ತು. ಅದನ್ನ ನೆನ್ನೆ ಹೂವು ಹಣ್ಣು ಎಲ್ಲ ತೊಗೊಂಬರಕ್ಕೆ ಹೋಗಿದ್ವಿ, ಇವತ್ತು ಪೂಜೆಗೆಲ್ಲ ಬೇಕಿತ್ತಲ್ಲ. ಸೊ ಅವಾಗನೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಂದಿದ್ದೆ, ಇದೆ ಲೈಕ್ ಕ್ಯಾಪ್ಸಿಕಮು, ಕ್ಯಾರೆಟು, ಬೀನ್ಸು ಅದೆಲ್ಲ ಇದೆ. ಆ್ಯಂಡ್ ನೋಡೋಣ, ಇನ್ನು ನನ್ನ ಮೈಂಡಲ್ಲಿ ಏನು ಓಡುತ್ತೋ ಗೊತ್ತಿಲ್ಲ, ಒಂದಿಷ್ಟು ಅಡುಗೆಗಳನ್ನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ, ಅಂದರೆ ಏನೆಲ್ಲ Recipes ಮಾಡಿದೆ ಅಂತ ಹೇಳಿ. ರೆಸಿಪಿನ ಡೀಟೇಲಾಗಿ ಹೇಳೋಕ್ಕಾಗಿಲ್ಲ ಅಂದ್ರೂ ಯಾವ್ದ್ಯಾವ್ದೆಲ್ಲ ಅಡುಗೆ ಮಾಡಿದೆ ಅನ್ನೋದನ್ನಾದ್ರೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಅಂದರೆ ರೆಸಿಪೀಸ್ನ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಬನ್ನಿ ಅಡುಗೆ ಸ್ಟಾರ್ಟ್ ಮಾಡೋಣ. ನಾನು ಇವಾಗ ಬೀಟ್ರೋಟ್ ಹಲ್ವಾ ಮಾಡೋಣ ಅಂತ ಅನ್ಕೊಂಡಲ್ವಾ, ಸೊ ಹಾಗಾಗಿ ಫಸ್ಟು ಬೀಟ್ರೋಟ್ ಎಲ್ಲ ತುರಿದಿಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಏಕೆಂದ್ರೆ ಇವಳು ಇಷ್ಟ ಎದ್ಬಿಟ್ಟಿದ್ದಾಳೆ, ಅವಳು ಮಲಗ್ದಾಗ್ಲೇನೆ ನಾನು ಮಾಡ್ಕೋಬೇಕಿತ್ತು. ಬಟ್ ನೈಟ್ ನನಗೂ ನಿದ್ದೆ ಆಗಿರ್ಲಿಲ್ಲ, ಮಲಗಿದೆ ಒಂದ್ ಗಂಟೆ ಆಗೋಗಿತ್ತು. ಅದಾದ್ಮೇಲೆ ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದಿದ್ರಿಂದ ನಂಗೆ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗೋಯ್ತು. ಬೆಳಗ್ಗೆ ತಲೆಗೆ ಬೇರೆ ಸ್ನಾನ ಮಾಡಿದ್ನಲ್ವಾ, ನಿದ್ದೆನೂ ಕೂಡ ಇರಲಿಲ್ಲ. ಸೊ ಹಾಗಾಗಿ ನಾನು ಕೂಡ ಒನ್ ಅವರ್ ರೆಸ್ಟ್ ಮಾಡ್ಬಿಟ್ಟೆ. ಸೊ ಆ ಗ್ಯಾಪಲ್ಲಿ ಮಾಡ್ಕೋಬೇಕಾಗಿತ್ತು ಅವಳಿಗೆ ಮಲಗಿಸಿದ ಗ್ಯಾಪಲ್ಲಿ. ಬಟ್ ಎನಿವೇ ಅವಳಿಗೆ ಇವಾಗ ಟಿವಿ ಎಲ್ಲ ಹಾಕೊಟ್ಟಿದ್ದೀನಿ, ನೋಡ್ತಾ ಇದ್ದಾಳೆ. ಸೊ ಈಗ ಸ್ಟಾರ್ಟ್ ಮಾಡ್ಕೊಂತೀನಿ. ಬೀಟ್ರೋಟ್ ಎಲ್ಲ ತುರ್ಕೊಬೇಕು, ಫಸ್ಟ್ ಬೀಟ್ರೋಟ್ ತುರ್ಕೊಳ್ಳೋಣ.
ಮೊದಲಿಗೆ ನಾನು ಬೀಟ್ರೂಟ್ ಎಲ್ಲ ತುರಿದು ಎತ್ತಿಟ್ಕೊಂಡೆ. ಸುಮಾರು ಮೀಡಿಯಮ್ ಗಾತ್ರದ್ದು ನಾಲ್ಕು ಬೀಟ್ರೂಟ್ನ ನಾನು ತುರಿದಿಟ್ಕೊಂಡಿದ್ದೆ. ಬೀಟ್ರೂಟ್ ಹಲ್ವಾ ರೆಸಿಪಿ ಅಂತೂ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ನನಗಂತೂ ಟೇಸ್ಟು ಸಖತ್ತಾಗಿ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ ಬೀಟ್ರೂಟ್ ಹಲ್ವಾ. ಅದ್ರ ಜೊತೆಗೆ ನಾನು ಸ್ವಲ್ಪ ಫ್ರೈಡ್ ರೈಸ್ ಮಾಡಿ ಹಾಗೆ ಸ್ವಲ್ಪ ನೂಡಲ್ಸ್ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಿಮ್ಗೆಲ್ರಿಗೂ ಆ Recipes ಗೊತ್ತಿರುತ್ತೆ, ಹಾಗಾಗಿ ನಾನು ಈ Recipes ಯಾವುದನ್ನು ಶೇರ್ ಮಾಡ್ತಾ ಇಲ್ಲ. ಬೀಟ್ರೂಟ್ ಹಲ್ವಾ ರೆಸಿಪಿ ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ಬೇಕಾದರೆ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಸೊ ನಾನೀಗ ಕ್ಯಾಪ್ಸಿಕಮ್, ಕ್ಯಾರೆಟ್ ಮತ್ತು ಬೀನ್ಸು ಈ ತರಕಾರಿಗಳನ್ನೆಲ್ಲ ಉದ್ದುದ್ದವಾಗಿ ಹೆಚ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಂಡೆ. ತರಕಾರಿ ಎಲ್ಲ ಹೆಚ್ಕೊಳ್ಳೋದು ಮುಗ್ದಿತ್ತು. ಸೊ ನನಗೆ ಹಲ್ವಾ ಮಾಡೋಕ್ಕೆ ಹಾಲೇ ಇರಲಿಲ್ಲ. ಸೊ ಹಾಗಾಗಿ ಜೆಪ್ಟೋದಲ್ಲಿ ಹಾಲು ಮತ್ತು ಸ್ವೀಟ್ ಕಾರ್ನ ಬುಕ್ ಮಾಡಿದ್ದೆ. ಜಸ್ಟು ಏಯ್ಟ್ ಮಿನಿಟ್ಸಲ್ಲೇ ಬಂತು. ನಾನು ತರಕಾರಿ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಳ್ಳೋಷ್ಟರಲ್ಲಿ ಹಾಲು ಮತ್ತು ಸ್ವೀಟ್ ಕಾರ್ನ್ ಬುಕ್ ಮಾಡಿದ್ನಲ್ಲ, ಅದು ಕೂಡ ಬಂತು. ಸೊ ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನೂಡಲ್ಸು ಮತ್ತು ಫ್ರೈಡ್ ರೈಸ್ ರೆಸಿಪಿನ ನಾನು ಇಲ್ಲಿ ಸ್ಕಿಪ್ ಮಾಡಿರ್ತೀನಿ.
ಬನ್ನಿ ಈಗ ಬೀಟ್ರೂಟ್ ಹಲ್ವಾ ಯಾವ ರೀತಿ ಮಾಡೋದು ನೋಡೋಣ. ತುಂಬ ಚೆನ್ನಾಗಿ ಬರುತ್ತೆ. ನಾನಿದನ್ನು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಗ್ರ್ಯಾಜುಯೇಟ್ ಹೌಸ್ ವೈಫ್ ಅಂತ ಹೇಳ್ಬಿಟ್ಟು ಒಂದು ಪೇಜ್ ಇದೆ. ಸೊ ಅವ್ರನ್ನ ನೋಡಿಬಿಟ್ಟು ನಾನು ಇದನ್ನು ಇನ್ಸ್ಪೈರ್ ಆಗಿ ನಾನು ಟ್ರೈ ಮಾಡಿದ್ದು ಮಾತ್ರ ತುಂಬ ಮಸ್ತಾಗಿ ಬಂದಿತ್ತು. ನೀವು ಮಸ್ಟ್ ಆ್ಯಂಡ್ should ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಕ್ಯಾರೆಟ್ ಹಲ್ವಾಗಿಂತನೂ ಬೀಟ್ರೂಟ್ ಹಲ್ವಾ ತುಂಬಾ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಡೆಫಿನೆಟಾಗಿ ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ. ಸೊ ಮೊದಲನೇದಾಗಿ ನಾನು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದಕ್ಕೆ ಗೋಡಂಬಿ ಮತ್ತು ಪಿಸ್ತಾನ ಹಾಕಿಬಿಟ್ಟು, ಅಂದರೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿರೋ ಗೋಡಂಬಿ ಪಿಸ್ತಾನ ಡ್ರೈ ರೋಸ್ಟ್ ಮಾಡಿಕೊಂಡು ಎತ್ತಿಟ್ಕೊಂಡೆ. ನಂತರ ಅದೇ ಒಂದು ಪ್ಯಾನ್ಗೆ ನಾವು ತುರಿದಿಟ್ಕೊಂಡಿರೋವಂಥ ಬೀಟ್ರೂಟ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ನೀರು ಬಿಟ್ಕೋಬೇಕು ಬೀಟ್ರೂಟು, ಆ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಬಟ್ ತಳ ಹಿಡಿಸ್ಬೇಡಿ. ನಾನಿಲ್ಲಿ ಸ್ಟೀಲ್ ಬಾಣಲಿನೇ ಯೂಸ್ ಮಾಡಿದ್ದೀನಿ, ಬಟ್ ಏನು ತಳ ಹಿಡಿಸಿರ್ಲಿಲ್ಲ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಈ ಬೀಟ್ರೂಟ್ ಫ್ರೈ ಮಾಡುವಾಗ ಬೇಕಾದರೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೋಬಹುದು. ಆದರೆ ಉರಿನ ಅಂದರೆ ಸ್ಟವ್ನ ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಉರಿ ಜಾಸ್ತಿ ಆದರೆ ಬೇಗ ಸೀದೋಗುತ್ತೆ. ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡಾಗ ನಿಧಾನವಾಗಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ತರಿ ತರಿಯಾಗಿ ಏನು ಸಿಗಲ್ಲ. ಅದು ಮೆತ್ತಗಾದಾಗ್ಲೇ ಹಲ್ವಾ ತುಂಬ ಟೇಸ್ಟಿಯಾಗಿ ಬರೋದು. ಸೊ ಇದು ಬೆಂದ್ಕೊಂಡು ನೀರಿನ ಅಂಶ ಎಲ್ಲ ಬಿಟ್ಕೊಂಡಿದೆ ಅಂತ ಅನಿಸ್ದಾಗ ನೀವು ಇದಕ್ಕೆ ಹಾಲನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಲು ಹಾಲಿನ ಜೊತೆಗೆ ಕೆನೆನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಹಾಲಿನ ಕೆನೆ ಆ್ಯಡ್ ಮಾಡೋದ್ರಿಂದ ಹಲ್ವಾದ ಟೇಸ್ಟು ಇನ್ನೊಂದು ಪಟ್ಟು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಲಿನ ಕೆನೆ ಹಾಕ್ಕೊಂಡಾಗ ಮತ್ತೆ ನೀರಿನ ಅಂಶ ಅಂತ ಅನಿಸುತ್ತೆ, ಬಟ್ ಸಿಮ್ಮಲ್ಲಿ ಇಟ್ಕೊಂಡೆ ನೀವು ಮತ್ತೆ ಅದನ್ನು ಬಾಡಿಸ್ತಾನೆ ಇರಿ. ಸೊ ನಾವು ಹೀಗೆ ಮಾಡೋದ್ರಿಂದ ಆ ಹಾಲು ಕೂಡ ಬೀಟ್ರೋಟ್ ಜೊತೆ ಬೆರೆತು ಬೆಂದಾಗ ಸೊ ಬೀಟ್ರೋಟ್ ಹಲ್ವಕ್ಕೆ ಬೇಕಾದ ಹದ ಅದರಲ್ಲಿ ಬರೋಕ್ಕೆ ಶುರುವಾಗುತ್ತೆ. ಸೊ ನಾನಿಲ್ಲಿ ಒಂದು ಹದಿನೈದು ನಿಮಿಷ ಹೀಗೆ ಬೇಯಿಸ್ಕೊಳ್ಳೋಣ ಅಂಥೇಳಿ ಲಿಡ್ ಕ್ಲೋಸ್ ಮಾಡಿದ್ದೆ. ಸೊ ಚೆನ್ನಾಗಿ ಬೆಂದ್ಕೊಂಡಿದೆ. ಸೊ ನಾನಿವಾಗ ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದ್ರ ಮೆಷರ್ಮೆಂಟ್ ಬಂದುಬಿಟ್ಟು ನಾನು ಬೌಲಲ್ಲಿ ಮೆಷರ್ ಮಾಡ್ಕೊಂಡಿದ್ದೆ. ಅಂದರೆ ಬೀಟ್ರೋಟ್ ಎಷ್ಟಿದೆ ಅನ್ನೋದನ್ನು ಬೌಲಲ್ಲಿ ಮೆಷರ್ ಮಾಡ್ಕೊಂಡಿದ್ದೆ. ಎರಡು ಬೌಲ್ ಆಗುವಷ್ಟು ನನಗೆ ಬೀಟ್ರೋಟಿನ ತುರಿ ಸಿಕ್ಕಿತ್ತು. ಸೊ ಹಾಗಾಗಿ ನಾನಿಲ್ಲಿ ಒಂದು ಬೌಲಷ್ಟು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಕಡಿಮೆ ಆ್ಯಡ್ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಅನಿಸ್ಬೋದು, ಆದರೆ ಬೀಟ್ರೋಟಲ್ಲಿ ಸಿಹಿ ಅಂಶ ಅಂದರೆ ಸಕ್ಕರೆ ಅಂಶ ಇರೋದ್ರಿಂದ ಹಲ್ವಾಗೆ ಬೇಕಾಗಿರೋ ಶುಗರ್ ಲೆವೆಲ್ ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಬೌಲಷ್ಟು ಶುಗರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಬೀಟ್ರೋಟ್ ತುರಿ ಎಷ್ಟಿದೆಯೋ ಅದ್ರ ಅರ್ಧದಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಸಕ್ಕರೆ ಹಾಕಿದ್ಮೇಲೂ ಕೂಡ ಸ್ವಲ್ಪ ನೀರಿನಂಶ ಅಂತ ಅನಿಸ್ತಾ ಇರುತ್ತೆ. ಹಾಗೆ ಬಾಡಿಸ್ತಾನೆ ಇದ್ದರೆ ಅದು ಕೂಡ ಹಲ್ವಾ ಟೆಕ್ಸ್ಚರಿಗೆ ಬರುತ್ತೆ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಸೊ ಹಲ್ವಾ ಟೆಕ್ಸ್ಚರ್ಗೆ ಇದು ಟರ್ನ್ ಆಗ್ತಾ ಇದೆ. ಸೊ ಇದು ರೆಡಿ ಆಗಿದ್ಮೇಲೆ ನಾವು ಹುರಿದಿಟ್ಕೊಂಡಿದ್ವಲ್ಲ, ಅಂದರೆ ತುಪ್ಪದಲ್ಲಿ ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ದಂತಹ ಗೋಡಂಬಿ ಮತ್ತು ಪಿಸ್ತಾನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಒಂದ್ಸರಿ ಮಿಕ್ಸಿಂಗ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ರುಚಿ ರುಚಿಯಾಗಿರೋ ಬೀಟ್ರೂಟ್ ಹಲ್ವಾ ರೆಡಿನೇ ಆಗೋಯ್ತು. ನೋಡೋದಕ್ಕಷ್ಟೇ ಅಲ್ಲ, ತಿನ್ನುವಾಗಲೂ ಕೂಡ ಅಷ್ಟೇ ರುಚಿಯಾಗಿತ್ತು. ನಿಜವಾಗ್ಲೂ ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ ಆಯಿತು. ಅವರಂತೂ ಇದಕ್ಕೆ ತುಂಬಾ ಒಳ್ಳೆ ರಿವ್ಯೂವೇ ಕೊಟ್ಟರು. ಕ್ಯಾರೆಟ್ ಹಲ್ವಾಗಿಂತನೂ ಬೀಟ್ರೂಟ್ ಹಲ್ವಾ ತುಂಬಾ ರುಚಿಯಾಗಿದೆ ಅಂತಲೇ ಹೇಳಿದ್ರು. ಸೊ ಡೆಫಿನೆಟ್ಲಿ ನೀವು ಇದನ್ನು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ನಿಮ್ಮ ಮನೆ ಮಂದಿಗೆಲ್ಲ ತುಂಬಾ ಇಷ್ಟವಾಗೋಂಥ ಸ್ವೀಟ್ ಇದು. ಸೊ ಇದೆಲ್ಲ ಆದ ನಂತರ ನಾನು ಫ್ರೈಡ್ ರೈಸ್ಗೆ ಒಗ್ಗರಣೆ ಮಾಡಿಕೊಂಡೆ, ಅಂದರೆ ಫ್ರೈಡ್ ರೈಸ್ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಏನಿಲ್ಲ, ನಾರ್ಮಲಾಗಿ ಜೀರಿಗೆ ಹಾಕ್ಕೊಂಡೆ. ಜೀರಿಗೆ, ಕರಿಬೇವು ಮತ್ತು ಹೆಚ್ಚಿಟ್ಕೊಂಡಿರ್ತಕ್ಕಂತಹ ತರಕಾರಿಗಳು, ಬೀನ್ಸು, ಕ್ಯಾಪ್ಸಿಕಮ್, ಕ್ಯಾರೆಟ್, ಹಾಗೆ ಈರುಳ್ಳಿ ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊಂಡೆ. ಸೊ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಗರಂ ಮಸಾಲಾನ ಆ್ಯಡ್ ಮಾಡಿದ್ದೀನಷ್ಟೆ. ತುಂಬ ಮಸಾಲೆ ಆದರೆ ನಮಗೆ ಇಷ್ಟ ಆಗಲ್ಲ, ಸೊ ಹಾಗಾಗಿ ಮೈಲ್ಡಾಗಿ ಮಸಾಲೆ ಆ್ಯಡ್ ಮಾಡಿದ್ದೀನಿ. ಮಸಾಲೆ ಮೀನ್ಸ್ ಗರಂ ಮಸಾಲ. ಸೊ ಇದಿಷ್ಟನ್ನು ಮಾಡಿ ಎತ್ತಿಟ್ಕೊಂಡೆ. ಅಂದರೆ ಅನ್ನ ಆಮೇಲೆ ಮಾಡಿಕೊಂಡು ಕೈ ಆಡ್ಕೊಳ್ಳೋಣ, ಅಂದರೆ ಕಲಿಸ್ಕೊಳ್ಳೋಣ ಅಂತ ಹೇಳಿ. ಸೊ ಆ ಕಡೆ ಬಾಂಡೇಲಿ ನಾನು ಪನ್ನೀರ್ನ ಸ್ಟಫ್ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಅಷ್ಟೇ ಸ್ವಲ್ಪ ಪೆಪ್ಪರು ಮತ್ತು ಜೀರಿಗೆ ಪೌಡರು, ಹಾಗೆ ಲೈಟಾಗಿ ಉಪ್ಪು ಹಾಕಿ ತುಪ್ಪ ಹಾಕಿ ಅದನ್ನು ಡ್ರೈ ರೋಸ್ಟ್ ಥರ ಮಾಡಿ ಅದನ್ನು ಕೂಡ ಪಕ್ಕದಲ್ಲಿ ಎತ್ತಿಟ್ಕೊಂಡಿದ್ದೆ. ಇದೆರಡನ್ನೂ ಮಿಕ್ಸ್ ಮಾಡಿ ನಾವು ಅನ್ನ ಜೊತೆ ಕಲಿಸಿದಾಗ ರುಚಿಯಾಗಿರೋ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಹಾಗಾಗಿ ಸೊ ಅದ್ರ ಜೊತೆಗೆ ನಾನಿವತ್ತು ಸ್ವೀಟ್ ಕಾರ್ನ ತರಿಸಿದ್ನೆ ಅಂತ ಹೇಳಿದ್ನಲ್ಲ, ನಮ್ಮ ಮನೆಯವ್ರಿಗೆ ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಇದನ್ನು ಕೂಡ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಇದನ್ನು ಮೂರು ಭಾಗವಾಗಿ ಕಟ್ ಮಾಡಿಕೊಂಡು ಬೇಯೋಕ್ಕೆ ಕುಕ್ಕರಲ್ಲಿ ಹಾಕ್ಕೊಂಡೆ. ಹಾಗೆ ಒಂದು ಅರ್ಧದಷ್ಟು ಕಾರ್ನ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡಿದ್ದೆ. ಸೊ ಇದನ್ನು ಕೂಡ ನಾವು ರೈಸಲ್ಲಿ ಆ್ಯಡ್ ಮಾಡ್ಕೊಂಡಾದರೂ ತಿನ್ನಬಹುದು, ಅಥವಾ ಹಾಗೆ ಪ್ಲೈನಾಗಿ ಇಷ್ಟ ಆಗುತ್ತೆ ಅಂದರೆ ಹಾಗೂ ಕೂಡ ತಿನ್ಕೋಬಹುದು. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಪನ್ನೀರ್ ತವಾ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಚಿ ಒಂದು ಎರಡು ಚಿಟಿಕೆಯಷ್ಟು ಜೀರಿಗೆ ಮತ್ತು ಪೆಪ್ಪರ್ ಪೌಡ್ರು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಎರಡು ಸ್ಪೂನಷ್ಟು ಗಟ್ಟಿ ಮೊಸರು. ಇದಕ್ಕೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ ಮತ್ತು ಲೈಟಾಗಿ ಉಪ್ಪು ಕೂಡ ಬೆರೆಸ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಕಲಸ್ಕೊಂಡು ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡಬಾರ್ದು. ಸೊ ನಾನೀಗ ಹೇಳಿರೋಷ್ಟು ಇಂಗ್ರೀಡಿಯೆಂಟ್ನ ಹಾಕ್ಕೊಂಡ್ರೆ ಆ ಕನ್ಸಿಸ್ಟೆನ್ಸಿ ಬರುತ್ತೆ. ಅಕಸ್ಮಾತ್ ಏನಾದರೂ ಸ್ವಲ್ಪ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಇನ್ನೊಂದು ಸ್ಪೂನು ಆ ಮೊಸರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗಲ್ಲ. ಹಾಗೆ ಇದಕ್ಕೆ ನಾನು ಪನ್ನೀರ್ನ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೆ. ಸೊ ಈ ಸ್ಲೈಸಸ್ನ ನಾನು ಈ ಮಸಾಲೆ ಒಳಗೆ ಡಿಪ್ ಮಾಡಿ ಒಂದು twenty to thirty minutes marination ಆಗೋಕ್ಕೆ ಎತ್ತಿಟ್ಕೊತೀನಿ.
ಅಷ್ಟೊತ್ತಿಗೆ ಜೋಳನೂ ಕೂಡ ಬೆಂದ್ಬಿಡ್ತು. ಇವಾಗ ನಾನು ನೂಡಲ್ಸಿಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಲೇಟಾಗಿ ಮಾಡಿಕೊಂಡೆ, ಅಂದರೆ ನನ್ನ ಹಸ್ಬೆಂಡ್ ಇನ್ನೇನು ಬರೋ ಹೊತ್ತಿಗೆ ಮಾಡ್ಕೊಂಡಿದ್ದೆ. ನೂಡಲ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವರು ರೆಸ್ಟೋರೆಂಟ್ಗಿಂತನೂ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿದೆ, ನೂಡಲ್ಸ್ ಮಾತ್ರ ಸೂಪರಾಗಿದೆ ಅಂತ ಹೇಳಿದ್ರು. ಫ್ರೈಡ್ ರೈಸ್ಗಿಂತನೂ ಅವ್ರು ನೂಡಲ್ಸಿಗೆ ತುಂಬ ಚೆನ್ನಾಗಿ ರಿವ್ಯೂ ಕೊಟ್ಟರು. ನನಗೂ ಅಷ್ಟೇ ನೂಡಲ್ಸೇ ಜಾಸ್ತಿ ಇಷ್ಟ ಆಗಿದ್ದು. ಇದಕ್ಕೂ ಅಷ್ಟೇ ಈರುಳ್ಳಿ, ಹಸಿಮೆಣಸು, ಕ್ಯಾರೆಟು, ಹಾಗೆ ಕ್ಯಾಪ್ಸಿಕಮ್ ಮತ್ತು ಬೀನ್ಸು, ಇಷ್ಟೇ ಸಿಂಪಲ್ ತರಕಾರಿನ ಆ್ಯಡ್ ಮಾಡಿದ್ದೆ. ತುಂಬ ರುಚಿಯಾಗಿ ಬಂದಿತ್ತು. ನಾನಿಲ್ಲಿ ಚಿಂಗ್ಸ್ ನೂಡಲ್ಸ್ನ ಯೂಸ್ ಮಾಡ್ತಾ ಇರೋದು. ಲಾಸ್ಟ್ ಟೈಮ್ ಒಂದ್ಸರಿ ನಾನು ನೂಡಲ್ಸ್ ರೆಸಿಪಿಯಲ್ಲೂ ಕೂಡ ತೋರಿಸಿದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ ಈ ನೂಡಲ್ಸು. ಮತ್ತು ಹೋಟೆಲಲ್ಲೆಲ್ಲ ಕೊಡ್ತಾರಲ್ಲ, ಸೊ ಅದೇ ರೀತಿಯಾಗಿ ಇರುತ್ತೆ. ಸೊ ತರಕಾರಿ ಮತ್ತು ನೂಡಲ್ಸ್ ಎಲ್ಲ ಬೆಂದಾದ ನಂತರ ನಾನಿದಕ್ಕೆ ಸ್ವಲ್ಪ ಟೊಮೊಟೊ ಕೆಚಪ್ನ ಆ್ಯಡ್ ಮಾಡಿದ್ದೆ. ಸೊ ಇದು ನನ್ನ ಓನ್ ಸ್ಟೈಲು. ಸೊ ಪ್ರಾಪರಾಗಿ ಏನು ನೂಡಲ್ಸ್ ರೆಸಿಪಿ ಅಂತ ಹೇಳೋಕ್ಕಾಗಲ್ಲ, ಇದು ನಂದು ಓನ್ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದು. ಹಾಗೆ ಇದ್ರ ಜೊತೆಗೆ ನಾನು ಏನು ಆ್ಯಡ್ ಮಾಡಿದ್ದೆ ಅಂತ ಹೇಳಿದ್ರೆ, ಓರಿಗ್ಯಾನೋ ಪೌಡರ್ ಬರುತ್ತಲ್ಲ, ಸೊ ಪಿಜ್ಜಾ ಮೇಲೆಲ್ಲ ಹಾಕ್ಕೊಡ್ತಾರಲ್ಲ, ಸೊ ಆ ಪೌಡರು ಮತ್ತು ಚಿಲ್ಲಿ ಫ್ಲೇಕ್ಸಸ್ನ ಆ್ಯಡ್ ಮಾಡಿದ್ದೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ನೀವು ಒಂದ್ಸರಿ ಒರಿಗ್ಯಾನೋ ಪೌಡರ್ ಮತ್ತು ಚಿಲ್ಲಿ ಫ್ಲೇಕ್ಸ್ನ ನೂಡಲ್ಸಲ್ಲಿ ಆ್ಯಡ್ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟನಿಗೂ ಅಷ್ಟೇ ನೂಡಲ್ಸ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಆಚೆ ಎಲ್ಲಾದರೂ ಕರ್ಕೊಂಡು ಹೋದಾಗ ನಿನಗೇನು ಬೇಕಪ್ಪ ಅಂತ ಕೇಳಿದ್ರೆ ಫಸ್ಟ್ ಅವಳು ಹೇಳೋದೇ ನೂಡಲ್ಸ್ ಅಂತ. ಸೊ ಹಾಗಾಗಿ ಆಚೆ ಕಡೆ ತಿನ್ಸೋದಕ್ಕಿಂತನೂ ನಾವು ಮನೇಲೇ ಈ ರೀತಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಎಲ್ಲ ಡಿಶಸ್ಸು ಆ್ಯಂಡ್ ಎಲ್ಲ ರೆಸಿಪೀಸ್ನು ಮನೇಲೇ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ಬೋದಲ್ವ. ಸೊ ಮನೆಯವ್ರಿಗೂ ಕೂಡ ಸ್ವಲ್ಪ ಸ್ಪೆಷಲ್ ಅನಿಸುತ್ತೆ. ಅಂದರೆ ಹೊರಗಡೆ ಹೋಗಿ ಮೂರ್ನಾಲ್ಕು ಸಾವಿರ ಒಟ್ಟಿಗೆ ಖರ್ಚು ಮಾಡೋದ್ರ ಬದಲಾಗಿ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ಮನೇಲೇ ತರಿಸ್ಕೊಂಡು ಮನೇಲೇ ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ರಿಂದ ಒಂದ್ಸರಿ ಖರ್ಚು ಮಾಡೋ ದುಡ್ಡಲ್ಲಿ ನಾವು ನಾಲ್ಕರಿಂದ ಐದು ಟೈಮು ಮನೇಲೇ ಮಾಡ್ಕೊಂಡು ತಿನ್ನಬಹುದು. ಸೊ ನಾನು ಹೋಮ್ ಫುಡ್ನ ತುಂಬ ಪ್ರಿಫರ್ ಮಾಡೋದ್ರಿಂದ ಈ ರೀತಿಯಾಗಿರುವಂಥ ಅಡುಗೆಗಳನ್ನೆಲ್ಲ ಮನೇಲೇ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಈ ರೀತಿಯಾಗಿ ನಾನು ನನ್ನ ಹಸ್ಬೆಂಡ್ಗೆ ಸರ್ಪ್ರೈಸ್ ಕೊಡೋಣ ಅಂತ ಇಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇವ ಇದು ಅವರಿಗೆ ಸ್ವಲ್ಪ ಸ್ಪೆಷಲ್, ಯಾಕಂದರೆ ಅವ್ರಿಗೇನು ಹೇಳಿರಲಿಲ್ಲ ಇಷ್ಟೆಲ್ಲ ಡಿಶಸ್ ಮಾಡ್ತೀನಿ, ಇಷ್ಟೆಲ್ಲ ಅಡುಗೆ ಮಾಡ್ತೀನಿ ಅಂತ ಅವ್ರಿಗೇನೂ ಗೊತ್ತಿರಲಿಲ್ಲ. ಸೊ ನೂಡಲ್ಸ್ ರೆಡಿ ಆಯ್ತಲ್ವ, ಸೊ ಹಾಗಾಗಿ ಈಗ ಫ್ರೈಡ್ ರೈಸ್ನು ಕೂಡ ಹಾಗೆ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬಿಸಿ ಅನ್ನ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ಕಲಸ್ಕೊತಾ ಇದ್ದೀನಿ. ಸೊ ಕಂಪ್ಲೀಟ್ ಎಲ್ಲ Recipes ಆಗಿತ್ತು. ಸೊ ನಮ್ಮ ಪಕ್ಕದ ಮನೆಯವ್ರಿಗೂ ಕೂಡ ಕೊಡೋಣ, ಟ್ರೈ ಮಾಡಿ ನೋಡಲಿ ಅಂತ ಹೇಳಿ ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ದೆ. ಅವರು ಕೂಡ ರಿವ್ಯೂ ಚೆನ್ನಾಗಿ ಕೊಟ್ಟರು.
ಈ ಒಂದು ಸ್ಪೆಷಲ್ ಮೂಮೆಂಟ್ಗೆ ಸ್ವಲ್ಪ ರೊಮ್ಯಾಂಟಿಕ್ ಟಚ್ ಇರಲಿ ಅಂತ ಹೇಳಿ ನಾನಿಲ್ಲಿ ಫ್ಲವರ್ಸ್ ಮತ್ತು ಕ್ಯಾಂಡಲಿಂದ ಅರೇಂಜ್ ಮಾಡ್ಕೊಂಡಿದ್ದೆ. ಅಂದರೆ ಟೇಬಲ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಅಂತೂ ತುಂಬಾ ಸರ್ಪ್ರೈಸ್ ಆದರು ಆ್ಯಂಡ್ ಅವ್ರಿಗೆ ತುಂಬ ಇಷ್ಟ ಆಯಿತು. ಇದೊಂಥರ ನಮಗೆ very small candle light dinner ಥರ ಆಯಿತು. ಮನೇಲಿನೇ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅವ್ರಿಗೂ ಒಂಥರ ರಿಲ್ಯಾಕ್ಸೇಷನ್ ಆ್ಯಂಡ್ ನಮಗೂ ಕೂಡ ಒಂದು ಹ್ಯಾಪಿ ಮೂಮೆಂಟ್ ಕ್ರಿಯೇಟ್ ಆಗುತ್ತೆ. ಸೊ ನನಗೆ ಈ ರೀತಿ ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಪಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ನನ್ನ ಬರ್ಡೇ ಸ್ಪೆಷಲ್ನ ನಾನು ನನ್ನ ಹಸ್ಬೆಂಡ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ಕಂಪ್ಲೀಟ್ ವ್ಲಾಗ್ ಆಗಿತ್ತು ಆ್ಯಂಡ್ ಅವರ ರಿಯಾಕ್ಷನ್ಸ್ನ ನಾನು ಕೊನೆಯಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ನೀವು ಒಂದ್ಸರಿ ಈ ವಿಡಿಯೋನ ಕಂಪ್ಲೀಟಾಗಿ ಚೆಕ್ ಮಾಡಿದ್ದೀರಲ್ಲ, ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನು ನನಗೆ ಶೇರ್ ಮಾಡಿ.
Wow! What a surprise, Buji! Wow!
ಕಣ್ಮುಚ್ಚು ಅಂತೆ
Super, super,
papa, surprise ಅನ್ನು.
super, super.
Pap
Hmm.
ಟಂಟಡಾ!
Wow! So nice. ಇದು ನೂಡಲ್ಸ್ ನಿನ್ ಫೇವ್ರೇಟಾ?
ಟೇಸ್ಟ್ ಮಾಡ್ರಿ ಎಲ್ಲ ಒಂದ್ಸರಿ. First sweet
ಯಾರಿಗೆ ಗೊತ್ತು? ಇವೆಲ್ಲ ನಾನು ಎಲ್ಲೋ ಹಾಕಕ್ಕೆ ಹೋಗ್ಬೇಡ. ಹ್ಮ್ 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 ವಾವ್, ಸೂಪರ್ ಅಪ್ಪ,
ಕರೆಕ್ಟಾಗಿ ಚೆನ್ನಾಗೈತಾ? ನೂಡಲ್ಸ್ ಸಖತ್ತಾಗೈತಾ?
ಚೆನ್ನಾಗಿದೆ.
ಇದು ರೋಸ್ಟೆಡ್ ಪನ್ನೀರ್.
ಹ್ಮ್ ಸೂಪರ್. ಸ್ವಲ್ಪ ಹೆವಿ ರೋಸ್ಟ್ ಆಗಿದೆ.
ಹ್ಞೂ
ಸುಮ್ಮನೆ.
ಇದೆ ಸಕ್ಕರೆ ಮಿಲೆಟ್ಸಾ? ನೀಟಾಗಿ ಹಾಕೊಡು. ಇರಲೇ, ನಿನಗೆ ತಿನ್ಸೋದಿದು, ನಿನಗೆ ನಿಂದೇ ಅದು ಫುಲ್ಲು.
ಹ್ಮ್ ಅಳ್ಬೇಡ ತಗ. ಚೆನ್ನಾಯ್ತಾ ನೂಡಲ್ಸ್?
ನೂಡಲ್ಸ್ ಸೂಪರ್ ಆಗಿದೆ. ಹ್ಞೂ, ಎಕ್ಸಲೆಂಟ್ ಆಗಿದೆ.
ಈ ಥರ ಡ್ರೈ ಮಾಡಿದೆ.
ಅಲ್ಲ, ಅಂಟ್ಕೊಂಡ್ರೆ ಇಷ್ಟ ಆಗಲ್ಲ.
ಕೈಯಾಗ ತಿಂತೀಯಲ್ಲ ಚೀನಿ.
ಏ, ಇನ್ನೇನಾಯ್ತಾ?
ಸೊ ಈ ನಮ್ಮ ಒಂದು ಪರ್ಸ್ನಲ್ life ನ ಕೆಲವೊಂದು ಕ್ಷಣಗಳನ್ನು ನಾನು ಪ್ರೈವೇಸಿ ಆಗಿರಲಿ ಅಂತ ಹೇಳ್ಬಿಟ್ಟು ಕೆಲವೊಂದು ಮೂಮೆಂಟ್ಸ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಬಟ್ ಈ ಕಂಪ್ಲೀಟ್ ವ್ಲಾಗ್ ಆ್ಯಂಡ್ ಇವತ್ತು ನನ್ನ ಬರ್ಡೇ ಸೆಲೆಬ್ರೇಷನನ್ನು ನನ್ನ ಹಸ್ಬೆಂಡ್ಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. Thank you so much my dear husband. Your birthday wishes is made my day and even more special. Thanks a lot. I love you so much. Love you Bujji, love you so much.